ಕಮಿಟಿ ಅನೌನ್ಸ್ ಮಾಡ್ತಾರೆ ನನ್ನ ಮೇಲೆ.
అంతా దావిడండబ్బా, అంతా వెనక్కి వాళ్ళ ఎదురు.
ಅಂತ ಸುಖ ಬಂದು
ಕಾಲಿಗೆ ಮುರ್ಕೊಂಡೆ ಅಂದ್ರೆ
ಅಲಂಕಾರ ಸಪೋರ್ಟ್ ಮಾಡಿದ್ರು.
ಬನ್ನಿ ಬನ್ನಿ, ಎಲ್ಲೆಲ್ಲೆಲ್ಲ ನಿಲ್ಸ ಸಾಲಾಗಿ ನಿಲ್ಲಿಸ್ಬೇಕಲ್ಲ ಇವರು.
ಯಾವ್ದು ಚೆನ್ನಾಗಿದೆ. ಎಲ್ಲಿದ್ದಾವೆ ಎಲ್ಲ ಅಧ್ಯಕ್ಷರಲ್ಲಿ?
ಹಿಂದ್ಗಡೆ ಹಂಗೆ.
ಎಲ್ಲಿದಾವ?
ಎಲ್ರಿಗೂ ನಮಸ್ಕಾರ ಹೇಳ್ತೀನಿ. ಇವತ್ತು ಏನು ನಮ್ಮ ಐತಿಹಾಸಿಕ ಸಂಕ್ರಾಂತಿ ಹಬ್ಬವನ್ನು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಪಟ್ಟಣದಲ್ಲಿ ವಿಶೇಷವಾಗಿ ನಾವು ಆಯೋಜನೆ ಮಾಡಿದ್ವಿ. ತುಂಬ ಅದ್ಧೂರಿಯಾಗಿ ಯಾರಿಗೂ ತೊಂದರೆ ಆಗ್ದಂಗೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟು ನನಗೆ ಸಹಕಾರ ನೀಡಿ ನಡೆಸ್ಕೊಟ್ಟಿದ್ದಾರೆ. ಬ್ಲ್ಯಾಕ್ ಕಮಾಂಡ್ಸಿಂದ ಹಿಡಿದು ಎಕ್ಸ್ಟ್ರಾ ಫೋರ್ಸಿಂದ ಹಿಡಿದು SP ಸಾಹೇಬರೇ ಖುದ್ದಾಗಿ ಬಂದು ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ನಾನು ನಮ್ಮ ಜನತೆ ಪರವಾಗಿ, ಮುಳಬಾಗಿಲಿನ ಎಲ್ಲ ನಾಗರಿಕ ಪರವಾಗಿ ಪೊಲೀಸ್ ಇಲಾಖೆಗೆ ನಾನು ಧನ್ಯವಾದಗಳು ಮತ್ತು ಥ್ಯಾಂಕ್ಸನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಪರಂಪರೆಯ ಒಂದು ಹಬ್ಬ ಅಂತ ಹೇಳ್ಬೋದು, ನಮ್ಮ ಐತಿಹಾಸಿಕ ಹಬ್ಬ ಅಂತ ಹೇಳ್ಬೋದು. ನಮ್ಮ ತನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು, ನಮ್ಮ ಹಬ್ಬಗಳನ್ನ ಯಾವತ್ತೂ ಮರೆಯೋಕೆ ಹೋಗ್ಬಾರ್ದು. ನಾವು ಹಿಂದೂ ಸಂಪ್ರದಾಯ ಹುಟ್ಟಿರ್ತಕ್ಕಂಥ ಜನ, ನಮ್ಮ ಹಬ್ಬಗಳನ್ನು ಒಂದು ವಿಶೇಷ ರೀತಿಯಲ್ಲಿ ನಾವು ಇನ್ನೂ ಇನ್ನೂ ಹೆಚ್ಚು ಬರ್ತಾ ಬರ್ತಾ ಇನ್ನು ಮುಂದಿನ ದಿನದಲ್ಲಿ ಇಂಥ ಹಬ್ಬಗಳನ್ನು ಹೆಚ್ಚಾಗಿ ಮಾಡಬೇಕು. ಜನ ಬರ್ತಾ ಬರ್ತಾ ಏನಾಗಿದೆ, ಹಬ್ಬಗಳನ್ನು ಮರಿತಾ ಇದ್ದಾರೆ. ಇಂಥ ಹಬ್ಬಗಳನ್ನು ನಾವು ಕೊಟ್ಟಾಗ ನಮ್ಮ ಸೊಬಗು ಏನು, ನಮ್ಮ ಕನ್ನಡದ ಒಂದು ಹಿಂದೂ ಸಂಪ್ರದಾಯದ ಸೊಬಗು ಎತ್ತೋರಿಸ್ತಕ್ಕಂಥ ಒಂದು ಪತ್ತೆ ಆಗುತ್ತೆ. ವಿಶೇಷವಾಗಿ ಬಂದಿರತಕ್ಕಂಥ ಎಲ್ಲರೂ ನಾಗರಿಕರು ಯಾರ ಮನೆ ಹಸು ಇಟ್ಟಿದ್ರು, ಎತ್ತುಗಳಿಟ್ಟಿದ್ರು. ಇನ್ನೊಂದೇನೆಂದರೆ ಈ ಹಬ್ಬಕ್ಕೋಸ್ಕರನೇ ಗುಣಗುಣಪಾಳ್ಯದವರು ಒಂದು 6 ಜೊತೆ ಎತ್ತು ತಂದು ವಿಶೇಷವಾಗಿ ಮಾಡಿದ್ದಾರೆ. ಅವ್ರಿಗೂ ಮತ್ತು ಏನು ನಡೆಸ್ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಸಮಿತಿಯವರಿಗೂ ನಾನು ಒಬ್ಬ ಶಾಸಕರಾಗಿ thanks ಹೇಳ್ತೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.